ಒಂದ್ ಕಡೆ ಮುತ್ತಿನಂತ ಮಾತುಗಳ ಹೇಳ್ತಾರೆ. ಏನ್ ಹೇಳ್ತಾರಂದ್ರೆ, ವಿದ್ಯೆ ಕಲಿತ ನಂತರ ಗುರುಗಳನ್ನ ಮರೆಯಬಾರದು, ವಿದ್ಯೆ ಕಲಿತ ನಂತರ ಗುರುಗಳ ಮರೆಯಬಾರದು, ಸಂಪತ್ತು ಬಂದ ನಂತರ ಸ್ನೇಹಿತರನ್ನ ಮರೆಯಬಾರದು, ಹೆಂಡತಿ ಬಂದ ಮೇಲೆ ಹೆತ್ತವರನ್ನ ಮರೆಯಬಾರದು, ಗೌರವ ಸಿಗದ ನಂತರ ಬಂದ ದಾರಿಯನ್ನ ಮರೆಯಬಾರದು. ಅಂದ್ರೆ ನಮಗೆ ಜೀವನದಲ್ಲಿ ಗೌರವ ಸಿಕ್ಕದ ನಂತರ, ಅಂದ್ರೆ ನಮಗೆ ಯಾವ ರೀತಿ ನಡ್ಕೊಂಡು ಬಂದ್ಮೇಲೆ ನಮಗೆ ಗೌರವ ಸಿಕ್ಕದಂತ ಆ ದಾರಿಯನ್ನ ಮರೆಯಬಾರದು ಅಂತ ಹೇಳ್ತಾರೆ. ಅವಸರ ಮುಗಿದ ನಂತರವೇ ಸಹಾಯ ಮಾಡಿದ ವ್ಯಕ್ತಿಯನ್ನ ಮರೆಯಬಾರದು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗ್ರಾಮದ ಅಧಿದೇವತೆಯನ್ನ ಮೊದಲು ಮಾಡಿಕೊಂಡು ಗ್ರಾಮದ ಗುರು ಹಿರಿಯರು, ತಾಯಂದಿರು, ಮುದ್ದು ಮಕ್ಕಳು, ಅವರಿವರ ಎನ್ನದೇ ಅತ್ತ ಇತ್ತ ಓಡುವ ಮನಸ್ಸನ್ನ ಸಂತೋಷ ಪಡಿಸಿರ್ತಕ್ಕಂಥ ಭಜನಾ ಮಂಡಳಿಯನ್ನು ಮೊದಲು ಮಾಡಿಕೊಂಡು ಹಾಗೂ ಇವತ್ತಿನ ಪುಣ್ಯ ಸ್ಮರಣೆ ಗುರು ಹಿರಿಯರನ್ನ ಸ್ಮರಣೆ ಮಾಡುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆ ಬುತ್ತಾಗಿರ್ತಕ್ಕಂಥ ಹಾಗೂ ಲಕ್ಷ್ಮಣ ಸರ್ ಅವರನ್ನ ಮೊದಲು ಮಾಡಿಕೊಂಡು ಎಲ್ಲರಿಗೂ ಅನಂತಪೂರ್ವಕವಾಗಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಬಹಳ ವಿಶೇಷವಾದ, ಏಕೆಂದ್ರೆ ಆ ಕಡೆ ಆ ಕಡೆ ಖುಷಿ ಅನ್ನಿಸ್ತದೆ. ಯಾಕೆಂದ್ರೆ ತಂದೆಯ ಪುಣ್ಯ ಸ್ಮರಣೆಯಾಗಿ ಆ ಈ ವರ್ಷಿಗೆ ಆ ಮೂವತ್ ಎಷ್ಟದೇ ಎಷ್ಟು ವರ್ಷ ಮೂವತ್ನಾಲ್ಕು ವರ್ಷಗಳಿಂದ ಮಾಡ್ತಾ ಇದಾರಂದ್ರೆ ಬಹಳ ಸಂತೋಷದ ವಿಷಯ. ನಾ ಹೋದ ವರ್ಷ ಇಲ್ಲೇ ಇದ್ನಿ ಅನ್ಸುತ್ತ. ನಾನು ಏನಪ್ಪ ಇದ ಊರಾಗ ಬಂದನು ನಿಮ್ಮಪ್ಪ ಅನ್ಕೊಂತಿದ್ದೆ, ನನ್ನ ಯಾಕೆ ಕರೆದಿಲ್ಲ? ಯಾಕಂದ್ರ ಈ ಊರ್ ಪರಿಚಯ ಮಾಡಿ ಕೊಟ್ಟಿದ್ದೆ ನನಗ ಸರ್. ನಾ ನನಗ್ ಗೊತ್ತಿರ್ಲಿಲ್ಲ ದೇವಿ ಪಾರಾಯಣಕ್ಕೆ ಪರಿಚಯ ಮಾಡಿ ಸೂತ್ರಧಾರ ಅವ್ರ. ಯಾಕಪ್ಪ ನೀ ನನ್ ಕರೆದಿಲ್ಲ ಅಂತ ಕೇಳಿದಾಗ ಬರ್ತಿರಲಿಲ್ಲ ಯಾಮಲ್ಲ ಅಂದ್ರ ಹಂಗೆ ಅಂದ್ರು. ಇಲ್ಲಪ್ಪ ನಾ ಕರೀರಿ, ಯಾವುದೇ ಒಂದು ಕಷ್ಟ ಕಾಲಕ್ಕ ಗುರುಗಳು ಮರಿಬೇಡ್ರಿ ಅಂತ ನಾ ಹೇಳಿದ್ನಿ. ಆಮೇಲೆ ಈ ವರ್ಷ ಒಂದು ತಿಂಗಳಾಗ ಬರ್ತಾ ಫೋನ್ ಮಾಡಿದ್ರು, ಆಯ್ತಪ್ಪ ಒಂದ್ ಮತ್ತೆ ನೆನಪು ಮಾಡ್ರಿ ಅಂತ ಹೇಳಿದ್ನಿ. ಬಹಳ ಖುಷಿ ಆಗ್ತದೆ. ಯಾಕೆಂದ್ರೆ ಮನೆಯಲ್ಲಿ ತಂದೆ ತಾಯಿ ತೀರ್ಕೊಂಡ್ರೆ ಒಂದ್ ವರ್ಷ ಪುಣ್ಯತಿಥಿ ಮಾಡ್ತೀವಿ, ಎರಡ್ ವರ್ಷ ಪುಣ್ಯತಿಥಿ ಮಾಡ್ತೀವಿ. ಅದ್ರ ಮತ್ ಸ್ವಚ್ಛ ಕೈ ಸಿಕ್ತಂದ್ರ ಮುಗಿದೋತ್ ಮಾಡೋದಿಲ್ಲ. ಮತ್ ಮಕ್ಕಳ ಮದುವೆ ಹಿರಿಯರ ಅರಿವಿ ಅಂತ ಮಾಡ್ತಾರೆ. ಆದ್ರೆ ಪುಣ್ಯ ಸ್ಮರಣೆ ಮಾಡೋದಲ್ಲ ಬಹಳ ಪುಣ್ಯದ ಕೆಲಸ ಅಂತ ಹೇಳ್ತಾರೆ. ಪುಣ್ಯ ಅಂತ ಐತೆ ಮೊದಲಿಗೆ.
ಪುಣ್ಯ ಪುಣ್ಯ ಸ್ಮರಣೆ ಅಂದ್ರೆ ಯಾರು ಈ ಭೂಮಿ ಮೇಲೆ ಪುಣ್ಯವನ್ನ ಮಾಡಿರ್ತಾರಲ್ಲ, ಆ ಪುಣ್ಯ ಸ್ಮರಣೆಯನ್ನ ಮಾಡೋದಲ್ಲ ಪುಣ್ಯದ ಕೆಲಸ ಅಂತ ಹೇಳ್ತಾರೆ. ಒಂದ್ ಕಡೆ ಮುತ್ತಿನಂತ ಮಾತುಗಳ ಹೇಳ್ತಾರೆ. ಏನ್ ಹೇಳ್ತಾರಂದ್ರೆ, ವಿದ್ಯೆ ಕಲಿತ ನಂತರ ಗುರುಗಳನ್ನ ಮರೆಯಬಾರದು, ವಿದ್ಯೆ ಕಲಿತ ನಂತರ ಗುರುಗಳ ಮರೆಯಬಾರದು, ಸಂಪತ್ತು ಬಂದ ನಂತರ ಸ್ನೇಹಿತರನ್ನ ಮರೆಯಬಾರದು, ಹೆಂಡತಿ ಬಂದ ಮೇಲೆ ಹೆತ್ತವರನ್ನ ಮರೆಯಬಾರದು, ಗೌರವ ಸಿಗದ ನಂತರ ಬಂದ ದಾರಿಯನ್ನ ಮರೆಯಬಾರದು. ಅಂದ್ರೆ ನಮಗೆ ಜೀವನದಲ್ಲಿ ಗೌರವ ಸಿಕ್ಕದ ನಂತರ ಅಂದ್ರೆ ನಮಗೆ ಯಾವ ರೀತಿ ನಡ್ಕೊಂಡು ಬಂದ್ಮೇಲೆ ನಮಗೆ ಗೌರವ ಸಿಕ್ಕದಂತ ಆ ದಾರಿಯನ್ನ ಮರೆಯಬಾರದು ಅಂತ ಹೇಳ್ತಾರೆ. ಅವಸರ ಮುಗಿದ ನಂತರವೇ ಸಹಾಯ ಮಾಡಿದ ವ್ಯಕ್ತಿಯನ್ನ ಮರೆಯಬಾರದು. ಈ ಒಂದು ಒಬ್ಬ ವ್ಯಕ್ತಿ ಭೂಮಿ ಮೇಲೆ ಉನ್ನತ ಸ್ಥಾನಕ್ಕೆ ಬಂದ ಅಂದ್ರೆ ಯಾರನ್ನೂ ಮರೆಯಬಾರದು ಅಂತ ಹೇಳ್ತಾರೆ. ಆ ತಂದೆ ತಾಯಿ ಪುಣ್ಯ ಸ್ಮರಣೆ ಏನ್ ಮಾಡ್ಕೊಂತ ಬಂದಾರಲ್ಲ, ಹಿಂಗ ಮಾರ್ಗದರ್ಶನ ನೀಡಿದಲ್ಲ, ಅದನ್ನ ನಾವು ನಡೆಸ್ಕೊಂತ ಹೋಗ್ಬೇಕಂತ ಏನ್ ಅವರ ಕಾಯಕ ಐತಲ್ಲ, ಅದು ಪುಣ್ಯದ ಕೆಲಸ ಅಂತ ಹೇಳ್ತಾರೆ. ನೋಡಿ, ನೀವು ಈ ಭೂಮಿ ಮೇಲೆ ನಾವು ಬರುವಾಗ ಏನು ತಂದಿಲ್ಲ, ಹೋಗುವಾಗ ನೀವು ಏನು ಒಯ್ಯೋದಿಲ್ಲ, ಯಾ ಆದ್ರೆ ಬಂದು ಮಧ್ಯದಲ್ಲ ಭಗವಂತನ ನಾಮಸ್ಮರಣೆ ಮಾಡೋದಲ್ಲ ಬಹಳ ಪುಣ್ಯದ ಕೆಲಸ ಅಂತ ಹೇಳ್ತಾರೆ. ಆದ್ರೆ ನಾವ್ ಏನ್ ಮಾಡ್ತೀವಿ, ಎಲ್ಲವೂ ಮರಿತೀವಿ. ಎಲ್ಲವೂ ಮರೆತಾಗ ಭಗವಂತ ನಮ್ಮನ್ನ ಮರೆಯುವಂತ ಚಾನ್ಸಸ್ ಇರ್ತದೆ ಈ ಭೂಮಿ ಮೇಲೆ. ಅಂದ್ರೆ ಈ ಭೂಮಿ ಮೇಲೆ ಈ ಸೃಷ್ಟಿಕರ್ತ, ಇವಾಗ ನೋಡ್ರಿ, ಈ ಘಟಸ್ಥಾಪನೆ ಇವತ್ತ ಮಾನವಿ ಪ್ರಾರಂಭ ಆಯ್ತು, ಇವತ್ತ ದೇವಿ ಗ್ರಂಥ, ಇವತ್ತ ಅವರ ಪುಣ್ಯ ಸ್ಮರಣೆ, ಎಷ್ಟು ಪುಣ್ಯದ ಕೆಲಸ ನೋಡ್ರಿ. ಎರಡನ್ನು ಸೇರಿಸಿ ಆ ಭಗವಂತನನ್ನ ನಾಮಸ್ಮರಣೆ ಮಾಡ್ತಾ ಇದ್ದಾರಲ್ಲ, ಆ ಕುಟುಂಬಕ್ಕೆ ಆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾರೆ. ವಿಶೇಷವಾಗಿ ಆ ನಾವ ಒಂದ್ ವರ್ಷ ಮಾಡ್ತೀವಿ, ಎರಡ್ ವರ್ಷ ಮಾಡ್ತೀವಿ ಪುಣ್ಯ ಸ್ಮರಣೆ, ಬಹಳ ಹತ್ತು ಹನ್ನೊಂದು ವರ್ಷ ಮಾಡ್ತೀವಿ, ಆಮೇಲೆ ಅದನ್ನೆಲ್ಲ ನಾವು ಬಿಟ್ಟು ಬಿಡ್ತೀವಿ. ಆದ್ರೆ ಇವ್ರು ಪರಂಪರೆಯಿಂದ ಮಾಡ್ಕೊಂತ ಬಂದಿದ್ದಾರೆ, ಇದೊಂದು ಹೆಮ್ಮರವಾಗ್ಲಿ ಅಂತ ನಮ್ಮ ಉದ್ದೇಶ ಅಷ್ಟೇ, ಮತ್ತೇನಿಲ್ಲ. ಅದರ ಜೊತೆಗೆ ಈ ಪುಣ್ಯ ಸ್ಮರಣೆ ಯಾಕೆ ಮಾಡ್ಬೇಕು, ಇದು ಮಾಡೋದ್ರಿಂದ ನಮ್ಗೆ ಪ್ರತಿಫಲ ಏನ್ ಸಿಗ್ತೈತಿ? ಪುಣ್ಯ ಸ್ಮರಣೆ ಅಂದ್ರೆ ಈ ಭೂಮಿ ಮೇಲೆ ಇಲ್ಲ ಅವ್ರು, ಆದ್ರೂ ನಾವು ನಾಮಸ್ಮರಣೆ ಮಾಡ್ಕೊಂತ ಹೋಗ್ತೀವಿ. ಈ ಭೂಮಿ ಮೇಲೆ ಹಲವಾರು ಶರಣರ ಭಗವಂತನ ನಾಮಸ್ಮರಣೆ ಮಾಡಿ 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 ಸಾಕ್ಷಾತ್ ದೇವರಾಗಿದ್ದಾರೆ. ಹೆಂಗ್ರಿ ಅಮ್ಮಾರ್ ಅನ್ಬೋದು, ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ಬೋದು, ಅಥವಾ ಗುಡ್ಡಾಪುರ ದಾನಮ್ಮ ಆಗಿರ್ಬೋದು, ಇವರೆಲ್ಲ ಹೋಗಿದ್ದಾರೆ, ಈ ಭೂಮಿ ಮೇಲೆ ಇಲ್ಲ. ಆದ್ರೂ ಸಹ ಅವ್ರನ್ನ ನಾವ ನೆನೆಸ್ಕೋಂತ. ಹಾಗೆ ಈ ಭೂಮಿ ಮೇಲೆ ಸಹ ತಂದೆ ತಾಯಿ ಈ ಭೂಮಿ ಮೇಲೆ ಇಲ್ಲ ಅಂದ್ರೂ ಸಹ ಅವ್ರ ನಾವ್ ಹೆಂಗ ನೆನೆಸ್ಕೋಬೇಕಂದ್ರ, ಅವರ ಯಾವ ತಾರೀಕಿಗೆ ತೀರ್ಕೊಂಡಿರ್ತಾರ ಆ ನಾಲ್ಕು ಜನ ಕರೆದ ಅನ್ನ ಪ್ರಸಾದವನ್ನ ಮಾಡಿ ನಾವ್ ಅವ್ರಿಗೆ ತೃಪ್ತಿ ಪಡಿಸಿದ್ರೆ ಏನಾಕೈತೆ ಅಂದ್ರೆ, ನಮಗೂ ಒಂದ್ ಟೈಮಲ್ಲಿ ಆ ಭಗವಂತ ಬೇಡಿದನ ಕೊಡುವಂತ ಆಶೀರ್ವಾದ ಮಾಡ್ತಾರೆ. ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ಹುಟ್ಟುವಾಗ ನಮಗ ಉಸಿರಿರ್ತದ, ಹೆಸರು ಇರೋದಿಲ್ಲ. ಸತ್ತಾಗಿ ಭೂಮಿ ಮೇಲೆ ಹೆಸರು ಉಳಿಸುವಂತ ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳ್ತಾರ. ಅದಕ್ಕೆ ಹೇಳ್ತಾರ, ಮೊದಲ ಈ ರೀತಿ ಅವರ ಸತ್ಸಂಗ ಮಾಡ್ತಿದ್ರು, ಈ ರೀತಿ ದೇವಿ ಆರಾಧನೆಯನ್ನ ಮಾಡ್ತಿದ್ರು ಅಂತ ಹೇಳಿದ್ರ ಅದೇ ಒಂದು ಅವ್ರ ಪುಣ್ಯದ ಕೆಲಸ ಅಂತ ಹೇಳ್ತಾರೆ. ಹಾಗಿರುವಾಗ ನಾವು ಆ ಪುಣ್ಯದ ಕೆಲಸ ಮಾಡೋದ್ರಿಂದ ನಮಗ್ ಪುಣ್ಯೇ ದೊರಕ್ತದ ಹೊರತು ಪಾಪ ಅಂತೂ ನಮಗ್ ದೊರಕೋದಿಲ್ಲ ಅಂತ ಹೇಳ್ತಾರೆ ಶರಣರು. ಅದಕ್ಕೆ ಹೇಳ್ತಾರೆ, ಬರುವಾಗ ಬರಿಗೈ ಹೋಗುವಾಗ ಬರಿದು, ಅರಮನೆ ಕಟ್ಟಿರಲಿ ಸಿರಿಮನೆ ತುಂಬಿರಲಿ, ಪರರಿಗೂ ಪ್ರಕೃತಿ ತಾನೇ ನಿನ್ನ ಸಿದ್ಧ ಭಾರತಿ ಅಂತ ಹೇಳ್ತಾರೆ. ಅಂದ್ರೆ ಈ ಭೂಮಿ ಮೇಲೆ ಹುಟ್ಟಿ ಬಂದ ಮೇಲೆ ಪುಣ್ಯದ ಕೆಲಸ ಮಾಡು ಅಂದ್ರೆ ನಾವು ಪುಣ್ಯದ ಕೆಲಸ ಮಾಡಿದ್ರೆ ನಮಗ ಒಳ್ಳೇದಾಗ್ತದ ಅನ್ನೋ ಮಾತನ್ನೆಲ್ಲ ಹೇಳ್ಕೊಂತ ಬರ್ತದೆ. ಹೆಂಗ್ರಿ ಅಮ್ಮರ, ಪುಣ್ಯದ ಕೆಲಸ ಮಾಡಿದ್ರೆ ನಮಗ ಒಳ್ಳೇದ್ ಹೆಂಗ್ ಆಗ್ತದಂದ್ರ ಒಂದ್ ದೃಷ್ಟಾಂತ ನೆನಪಾಗ್ತದೆ. ಒಬ್ಬ ವ್ಯಕ್ತಿ ಪರಮಾತ್ಮ ಹತ್ರ ಒಂದು ಪ್ರಶ್ನೆ ಮಾಡಿದ, ನಾನ ಸತ್ ಮೇಲೂ ಜೀವಂತವಾಗಿ ನನ್ನ ಆತ್ಮ ಇರ್ಬೇಕು ಅಂತ ಹೇಳ್ತಾನ. ಅಂದ್ರೆ ನಾ ಸತ್ ಮೇಲೂ ಜೀವಂತ ನನ್ನ ಆತ್ಮ ಇರ್ಬೇಕು. ನಿನ್ನ ಆತ್ಮ ಅಲ್ಲೇ ಇರ್ಬೇಕಾದ್ರ ಯಾರ ನಿನ್ನ ಮಕ್ಕಳ ನಿನ್ನ ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನ ಕೊಡು. ಏನಂದ್ರ ನಾ ಸತ್ ಹೋದ ಮ್ಯಾಲ ಪ್ರತಿ ವರ್ಷ ನಾ ಸತ್ತ ತಾರೀಕ ನಾಲ್ಕು ಮಂದಿನ ಕರೆದ ಅನ್ನ ದಾಸೋಹ ಮಾಡಂತ ಹೇಳು, ಅವಾಗ ನಿನ್ನ ಆತ್ಮ ಅಲ್ಲೇ ಇರ್ತದ ಅಂತ ಹೇಳಿದ ಪರಮಾತ್ಮ. ಹಂಗಾರ ನಾ ಹೇಳ್ತೇನಂತ ಹೇಳಿ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಕತ್ತ. ನಾ ಸತ್ರ ನಾಲ್ಕು ಮಂದಿನ ಕರೆದ ಅನ್ನ ಪ್ರಸಾದ ಮಾಡು. ನೋಡ್ರಿ, ಅವ್ರು ಏನೇನ್ ತಿಂತಾರೆ ಎಲ್ಲವನ್ನ ಮಾಡಿರ್ತೇವೆ, ಅದನ್ನ ದಾಸೋಹ ಮಾಡತ್ತ ಒಳ್ಳೆ ಸಂಸ್ಕಾರವನ್ನು ಕೊಟ್ಟ. ಆದ್ರ ಅವ್ರ ಒಳ್ಳೆ ರೀತಿಯಿಂದ ಕಲ್ತಿದ್ರು. ಆದ್ರ ಮಧ್ಯದಲ್ಲಿ ಹೆಂಡತಿ ಅಂತ ಬಂದ್ರು. ಹೆಂಡತಿ ಅಂತ ಬಂದ್ಮೇಲೆ ಕೆಲವರು ಜನ ಚೇಂಜ್ ಆಗ್ತಾರ, ಕೆಲವರು ಜನ ಹೇಳ್ದಂಗ್ ಕೇಳ್ಕೊಂತ ಹೋಗ್ತಾರ, ಭಕ್ತಿವಂತರು ಇರ್ತಾರ, ಇಲ್ಲಾಂದ್ರೆ ಇರದೇ ಇರ್ಬೋದು. ಹಾಗಿರುವ ಯಾಕಂದ್ರೆ ಐದು ವರ್ಷ ಸಮಾನ ಇಲ್ಲ ಈ ಭೂಮಿ ಮೇಲೆ ಎಲ್ಲವೂ. ಈಗ ನಾವ್ ಇಷ್ಟು ಜನ ಅದೀವಿ ಅಂದ ಮೇಲೆ ಎಲ್ಲರ ಮನಸ್ಸು ಹಂಗೆ ಇರ್ತದ ಹೇಳಕ್ ಬರಂಗಿಲ್ಲ. ಹಾಗಿರುವಾಗ ಹೆಂಡತಿ ಬಂದು ಅವ ನಾಲ್ಕು ಜನಕ್ಕ ಕರಿಸಿ ಅನ್ನ ಪ್ರಸಾದವನ್ನ ಮಾಡ್ತಿದ್ದ, ಭಕ್ತಿ ಮಾಡ್ತಿದ್ದ, ಎಲ್ಲ ಆ ಪೂಜೆ ಪುನಸ್ಕಾರ ಏನ್ ಎಲ್ಲ ಮಾಡ್ತಿದ್ದ. ಹೆಂಡತಿ ಬಂದು ಒಂದ್ ಎರಡ್ ವರ್ಷ ಮೂರ್ ವರ್ಷ ಮಾಡಿದ್ಲ. ನಾಲ್ಕನೇ ವರ್ಷಕ್ಕೆ ಏನಂದ್ಲು, ಬಾಳ್ ಇಟ್ಟೆಲ್ಲ ಖರ್ಚು ಯಾಕೆ ಮಾಡುದ್ರಿ, ಇಷ್ಟೆಲ್ಲ ಖರ್ಚು ಯಾಕೆ ಮಾಡೋದು, ಏನ್ ಮಾಡೋಣ ಅಂದ್ರೆ ಅಷ್ಟ ಮನ್ಯಾಗ ಮಾಡೋಣ ಅಂತ ಮನ್ಯಾಗ ಮಾಡ್ಕೊಂತ ಬಂದ್ರು. ಅದನ್ನೆಲ್ಲಾ ಕೆಲಸ ಕಾರ್ಯಗಳು ಬಂದ್ ಮಾಡ್ಕೊಂತ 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 ಬಂದ್ರು. ಅವ ಆತ್ಮ ಏನ್ ಹೇಳಕೈತಿ ಅಂದ್ರ ಅಳಾಕೈತೆ ಪರಮಾತ್ಮ ಕಡೆ ಹೋಗಿ. ಹೆಂಡತಿಯೊಬ್ಬಳು ಬಂದ ಮೇಲೆ ಮಗನನ್ನ ದೂರ ಮಾಡಿದ್ಲು, ಮಗನ ಮನಸ್ಸನ್ನ ಬದಲು ಮಾಡಿದ್ಲು. ಏನಪ್ಪಾ ಪರಮಾತ್ಮ ನಿನ್ನ ಆಟ ಅಂತ ಹೇಳಿ ಆತ್ಮ ಹೋಗಿ ಅಳಾಕೈತ. ನೋಡಪ್ಪ, ನೀ ಏನ್ ಹೇಳಿದಿ, ಸದಾಕಾಲ ನಾ ಮನೆಗೆ ಇರ್ಬೇಕಂತ ಹೇಳಿದೆ. ಯಾರು ಈ ಭೂಮಿ ಮೇಲೆ ಸದಾಕಾಲ ಇರಕ್ ಸಾಧ್ಯ ಇಲ್ಲ. ಈ ಭೂಮಿ ಮೇಲೆ ಸದಾಕಾಲ ಇರಲಿಕ್ಕೆ ಆಗಂಗಿಲ್ಲ. ಯಾಕೆಂದ್ರೆ ಈ ಭೂಮಿ ಮೇಲೆ ಕ್ಷಣ ಕ್ಷಣಕ್ಕೂ ಮನಸ್ಸು ಬದಲಾಗ್ತದೆ.
ಯಾಕಂದ್ರೆ ನಾ ಎಲ್ಲವನ್ನೂ ಕೊಟ್ಟಿದ್ದೀನಿ ಹೊರತು ಕ್ಷಣ ಕ್ಷಣಕ್ಕೂ ಬದಲಾಗುವಂತ ಕಾಲದ ಈ ಕಾಲದಲ್ಲಿ ಯಾರ ಭಕ್ತಿಯನ್ನ ಮಾಡ್ತಾರಲ್ಲ, ಯಾರ ಪ್ರೇಮದಿಂದ ಈ ಭೂಮಿ ಮೇಲೆ ಇರ್ತಾರಲ್ಲ, ಅಂಥವ್ರಿಗೆ ಏನಾಕತಿ ಉಳಿತದ. ಯಾರ ಮನಸ್ಸು ಬದಲು ಮಾಡ್ತಾರಲ್ಲ ಅಂಥವ್ರಿಗೆ ಉಳಿಯಕ್ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾರ. ಹಂಗ ಇಲ್ಲಿ ನಮಗ್ ಕೇಳಿದ ತಕ್ಷಣ ಬಹಳ ಆಶ್ಚರ್ಯ ಆಗ್ತದೆ. ಯಾಕಂದ್ರ ಮೂವತ್ತ ನಾಲ್ಕು ವರ್ಷದಿಂದ ಪುಣ್ಯ ಸ್ಮರಣೆ ಮೊದಲು ಸಾಂದ್ ಮಾಡ್ತಿದ್ದು, ಹಿಂಗೆಲ್ಲ ಮಾಡ್ತಿದ್ರು ಅಂತ ಹೇಳಿದ್ರೆ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಈಗ ನಾವ ಒಂದೊಂದ್ ಟೈಮಲ್ಲಿ ಮಾಡ್ತಿಲ್ಲೋ ಗ್ಯಾರಂಟಿ ಇರೋದಿಲ್ಲ. ಯಾಕಂದ್ರೆ ಯಾರ್ಯಾರ ಸಂಸ್ಕಾರ ಹೆಂಗಿರ್ತೈತೋ ಗೊತ್ತಿರೋದಿಲ್ಲ. ಹೀಗಿರುವಾಗ ಏನ್ ಗೊತ್ತ ಸೌಂಡ್ ಬರತೈತಿ. ಹೀಗಿರುವಾಗ ನಾವ್ ಏನ್ ಮಾಡ್ಬೇಕಾಗ್ತದೆ ಅಂದ್ರ ಇದ ಒಳ್ಳೆ ಕೆಲಸ, ಅದ್ರ ಜೊತೆ ದೇವಿ ಆರಾಧನೆಯನ್ನು ಸಹ ಮಾಡ್ಕೊಂತ ಬಂದಿದ್ದಾರೆ. ಈ ದೇವಿ ಆರಾಧನೆ ಮಾಡೋದ್ರಿಂದ ಏನಾಗ್ತದ, ನಿಮ್ಗ ನಾಳೆಯಿಂದ ಮತ್ತೆ ಪುರಾಣ ಸ್ಟಾರ್ಟ್ ಆಗ್ತದ. ಆದ್ರೂ ಸಹ ನಾವಿಲ್ಲಿ ಕರೆಸ್ಯಾರ ಅಂದ್ಮೇಲೆ ಹೇಳ್ಬೇಕಾಗತ್ತೆ, ದೇವಿ ಗ್ರಂಥ ಓದೋದ್ರಿಂದ ಪುಣ್ಯದ ಕೆಲಸ, ಪಾಪ ಕರ್ಮಗಳನ್ನ ದೂರ ಮಾಡುವಂತದ ಆ ದೇವಿಯನ್ನ ಮಾಡ್ತಾರೆ. ಯಾಕಂದ್ರೆ ಹೋದ ವರ್ಷದಾಗ ತಾವೆಲ್ಲ ಹೋದ ತಿಂಗಳದಾಗ ಆ ಶ್ರಾವಣ ಮಾಸ ತಾವೆಲ್ಲ ಶ್ರವಣ ಮಾಡಿದೆ. ಶ್ರವಣ ಮಾಡಿದ್ರು ಸಹ ಆ ಭಗವಂತನ ಎಷ್ಟು ಜನ ಶ್ರವಣ ಮಾಡಿರಿ ಅಂತ ಹೇಳಿ ಒಂದ್ ಹಬ್ಬ ಮಾಡಿದ್ರು ಮೊನ್ನೆ ಐದು ದಿನಗಳ ಕಾಲ ಗಣೇಶ ಚತುರ್ಥಿ ಅಂತ ಮಾಡಿದ್ರು. ಗಣಪ ಬಂದ ಮನೆ ಮನೆಗೂ ಬಂದ ಗಣೇಶ ಅಂದ್ರೆ ಪರಮಾತ್ಮ ಪಾರ್ವತಿ ಏನ್ ಹೇಳಿ ಕಳಿಸಿದ್ರಂದ್ರ, ಯಾರ್ಯಾರ ಭಗವಂತನ ನಾಮಸ್ಮರಣೆ ಮಾಡ್ಯಾರಪ್ಪ ನೀ ಮಗ ನೀ ಅವ್ರ ಮನೆ ಮನೆಗೆ ಹೋಗಿ ಲಿಸ್ಟ್ ತಗೊಂಡ್ ಬಾ ಅಂತ ಹೇಳಿದ. ಅಂದ್ರೆ ಯಾರ್ಯಾರ ಭಕ್ತಿ ಮಾಡ್ಯಾರ, ಯಾರ್ಯಾರ ದಾನ ಧರ್ಮ ಮಾಡ್ಯಾರ, ಯಾರ್ಯಾರ ಪುಣ್ಯದ ಕೆಲಸ ಮಾಡ್ಯಾರ ಅಂತ ಹೇಳಿ ಅವ ಲಿಸ್ಟ್ ತಗೊಂಡ್ ಬಂದ. ಆದ್ರೆ ನಮ್ಮ ಮನಸ್ಸು ಏನ್ ಹೇಳಿತು, ಅವ್ನ್ ಐದು ದಿನಗಳ ಕಾಲ ಮೃಷ್ಟಾನ್ನ ಭೋಜನವನ್ನ ಮಾಡಿಸಿದ್ವಿ, ದಿನಕ್ಕೊಂದೊಂದು ಅಡಿಗೆ ಮಾಡಿ ಹಾಕಿದ್ವಿ. ಆದ್ರ ಅದನ್ನ ತಿಂದ ನಾವ್ ಏನೇ ತಪ್ಪು ಮಾಡ್ರಿ ಮ್ಯಾಲ ಹೋಗಿ ಹೇಳಬಾರ್ದಂತ ನಾವ್ ಮಾಡಿದ್ವಿ. ಆದ್ರ ಆ ಗಣಪ ಹಂಗ ಮಾಡ್ಲಿಲ್ಲ, ಏನೇ ತಿಂದ್ರು ಸಹ ನಮ್ಮ ಲಿಸ್ಟನ್ನ ಓದ ಮ್ಯಾಲ ಒಪ್ಪಿಸ್ತಾನ. ಆ ಒಪ್ಸಿದ ಮ್ಯಾಲ ಪಾ ಅಲ್ಲಿ ಪರಮಾತ್ಮ ಮತ್ತ ಅಲ್ಲಿರ್ತಕ್ಕಂಥ ಋಷಿ ಮುನಿಗಳು ಏನ್ ಮಾಡ್ತಾರಂದ್ರ, ತಾಯಿ ನೀ ಹೋಗು, ಯಾರ್ಯಾರು ಒಳ್ಳೆ ಕೆಲಸ ಮಾಡ್ಯಾರ ಅವ್ರಿಗೆ ಬೇಡಿದನ್ನ ಕೊಡು, ಯಾರು ದಾನ ಧರ್ಮ ಮಾಡ್ಯಾರಲ್ಲ ಅವ್ರು ಎಷ್ಟು ಮಾಡ್ಯಾರಲ್ಲ ಅದಕ್ಕಿಂತ ನೂರ್ ಪಟ್ಟು ಅವರಿಗೆ ಸಂಪತ್ತನ್ನ ಕೊಡು, ಯಾರು ದಾನ ಧರ್ಮ ಮಾಡಿಲ್ಲ ಕೀಳಾಗಿ ನೋಡಿದಾರ ಧರ್ಮವನ್ನ ಯಾರು ಕೀಳಾಗಿ ನೋಡಿರ್ತಾರಲ್ಲ ಅವ್ರನ್ನ ದುಷ್ಟರನ್ನ ನೀ ಸಂಹಾರ ಮಾಡ ಅಂತ ಹೇಳಿ ತಾಯಿ ಈ ಆ ಈ ದಸರಾ ದಿನ ಅಂತ ನಾವೇನ್ ಬರ್ತಾರಲ್ಲ ಒಂಬತ್ತು ನವರಾತ್ರಿಗಳು, ಒಂಬತ್ತು ಅವತಾರಗಳನ್ನ ತಾಳಿ ತಾಯಿ ಬಂದ ಈ ನವರಾತ್ರಿಯಲ್ಲಿ ಏನೇನ್ ಮಾಡ್ಬೇಕಲ್ಲ ಅದನ್ನೆಲ್ಲ ಬೆಳಗಿಸುವಂತ ಕೆಲಸವನ್ನ ತಾಯಿ ಮಾಡ್ಕೊಂತ ಬರ್ತಾಳ. ವಿಶೇಷವಾಗಿ ಇವತ್ತ ದೇವಿ ಆರಾಧನೆ ಇವತ್ತ ಸ್ಥಾಪನೆ ಆಯ್ತು. ಇವತ್ತು ಇವತ್ತೆ ಇವತ್ತು ಒಂದೊಂದು ಕಡೆ ಎಲ್ಲವೂ ಸ್ಥಾಪನೆ ಮಾಡ್ತಾರೆ, ಮರುದಿನ ದೇವಿ ಅವತಾರವನ್ನ ಪ್ರಾರಂಭ ಆಗ್ತಿರ್ತೈತಿ. ಹಾಗೆ ಇಲ್ಲಿ ಸಹ ಇವತ್ತ ಲಕ್ಷ್ಮಣ್ ಶರಣರ ಆ, ಇಲ್ಲ ಹೋದ ವರ್ಷ ನಾವ್ ಹಿಂಗ ಒಬ್ಬರು ಅಜ್ಜಾರ್ ಕರ್ಸಿದೀವಿ, ಇಲ್ಲಪ್ಪ ನಾ ಭಜನಾಟ ಕೇಳಿ ಹೋಗ್ಕೊಂಡು ಪಾತ್ ಬಜೆ ಮುಗಿಸೇನೆ, ಇಲ್ರಿ ಮರ ಸ್ವಲ್ಪ ನೀವು ಮಾತಾಡ್ಬೇಕಂದ್ರು. ಬಹಳ ಖುಷಿ ಆಗ್ತದೆ. ಎಷ್ಟು ಸಾಧ್ಯ ಆಗತ್ತಲ್ಲ ಅಷ್ಟು ಮಕ್ಕಳಿಗೆ ಸಂಸ್ಕಾರವನ್ನ ಕೊಡ್ರಿ. ಯಾಕಂದ್ರೆ ಈಗಿನ ಕಾಲದಾಗ ಪುಣ್ಯ ಸ್ಮರಣೆ ಅನ್ನೋದು ಹೋಗ್ಬಿಟ್ಟೈತಿ ನೋಡ್ರಿ. ನೀವು ಬಹಳ ಐದ್ ವರ್ಷ ಮಾಡ್ತಾರ, ಹತ್ತು ವರ್ಷ ಮಾಡ್ತಾರ, ಆಮೇಲೆ ಅನಸ್ತದ ಅವ್ರ ಹಂಗ್ ಕಾಡತ್ತಾರ, ನಮ್ಗ್ ಹಿಂಗ್ ಕಾಡಕತ್ತಾರ ಅಂತ. ಕೆಲವಷ್ಟು ನಾವು ಮನೆಗೆ ಸಂಕಟ ಬಂದ್ಮೇಲೆ ಜ್ಯೋತಿಷ್ ಕೇಳಕ್ ಕೂತೀವಿ ನಾವು, ನಿಮ್ ಹಿರಿಯರ್ ಕಾಡಕತ್ತಾರ ಅಂತ ಹೇಳ್ತಾರ. ಅವು ಸುಳ್ಳು ಅಂತ ಹೇಳಕ್ ಬರಂಗಿಲ್ಲ. ಈ ಭೂಮಿ ಮೇಲೆ ದೇವರಿದ್ದಿದ್ದು ಎಷ್ಟು ಕರೆ ಅದೋ ಅಷ್ಟು ಆತ್ಮಗಳಿದ್ದಿದ್ದು ಕರೆ ಅಂತ ನಾವು ನಂಬಬೇಕಾಕೈತಿ. ಒಂದಿಷ್ಟು ಮಂದಿ ಹೇಳ್ತಾರೆ ಯಾವ್ದು ಇಲ್ಲ ಯಾವ್ದು ಇಲ್ಲ ಅಂತ, ಎಲ್ಲವೂ ಅದ ಅದಂತ ನಾವ್ ಈ ಭೂಮಿ ಮೇಲೆ ಅದೀವಿ. ಯಾವ್ದು ಇಲ್ಲ ಅಂದ್ರೆ ನಾವ್ ಈ ಭೂಮಿ ಮೇಲೆ ಇರಕ್ ಸಾಧ್ಯ ಆಗ್ತಿರ್ಲಿಲ್ಲ. ಈಗ ಭಗವಂತ ಅದಾನಂತ ಗಾಳಿ ಅದ, ಬಿಸಿಲದ, ಮಳೆ ಅದ, ಮತ್ತ ಅದ ಯಾವ್ದು ಇಲ್ಲ ಅಂತಂದ್ರೆ ಈ ಜಗತ್ತ ಇಲ್ಲ ಅಂತ ನಂಬಕ್ ಸಾಧ್ಯ ಆಗೋದಿಲ್ಲ. ಎಲ್ಲವೂ ಅದ, ಆದ್ರೆ ನಾವು ಅದನ್ನ ಯಾವ್ದು ಸ್ವೀಕಾರ ಮಾಡ್ತೀವಲ್ಲ ಅದು ನಮಗ್ ಸಲ್ತದ. ಕೆಟ್ಟದ ಸ್ವೀಕಾರ ಮಾಡಿದ ಕೆಟ್ಟದಾಗ್ತದ, ಒಳ್ಳೇದ ಸ್ವೀಕಾರ ಮಾಡಿದ ಒಳ್ಳೇದಾಗ್ತದ ಅಂತ ಹೇಳ್ತಾರ. ಅಂತ ನಾವ್ ಆ ಭಗವಂತನ ಮೇಲೆ ಹೊರೆ ಹಾಕ್ಬೇಕು ಈ ಭೂಮಿ ಮೇಲೆ. ಅದಕ್ಕೆ ಹೇಳ್ತಾರೆ ಯಾವುದನ್ನೂ ಮರಿಬೇಡ, ಭಗವಂತ ಕೊಟ್ಟ ಕಾಲಕ್ಕ ನೀ ಯಾರನ್ನೂ ಮರಿಬೇಡ ಅಂತ ಹೇಳ್ತಾರೆ. ಕೊಟ್ಟ ಕಾಲಕ್ಕೆ ಕೊಟ್ಟಾನಂತ ಹೇಳ್ಬೇಕಂತ. ನಾವೇನ್ ಹೇಳ್ತೀವಿ, ಇಲ್ಲ ನಮ್ ಕೊಟ್ಟೆ ಇಲ್ಲ, ನಮ್ ಕೊಟ್ಟೆ ಇಲ್ಲ. ಶ್ರೀಮಂತಿಗೆ ಬಂದ ಕಾಲಕ್ಕ ಶ್ರೀಮಂತಿಗೆ ಬಂದದ ಅಂತ ಹೇಳ್ಬೇಕು. ಹುಟ್ಟು ದರಿದ್ರವಾಗಬೇಕು, ಹುಟ್ಟು ದರಿದ್ರವಾಗಬೇಕು, ಸಾವು ಚರಿತ್ರೆ ಆಗ್ಬೇಕಂತ ಹೇಳ್ತಾರೆ. ಹುಟ್ಟುವಾಗ ನೀವು ಬಡತನ ಮಾಡ್ತಾನ ಹುಟ್ರಿ, ನೀವು ಗುಡಿಸಲ್ದಾಗ ಹುಟ್ರಿ, ಆದ್ರ ಹುಟ್ಟಿ ಬೆಳೆದು ಬಂದ ಮೇಲೆ ಈ ಪ್ರಕೃತಿಯಲ್ಲಿ ಎಲ್ಲವೂ ಇದೆ, ಅದನ್ನೆಲ್ಲವೂ ಸ್ವೀಕಾರ ಮಾಡಿ ದೊಡ್ಡದೊಂದು ಅರಮನೆ ಕಟ್ಟಿ ಅರಮನೆಯಲ್ಲಿ ಸಾಯಿ ಅಂತ ಭಗವಂತ ಹೇಳ್ತಾರೆ. ಆದ್ರೆ ನಾವೇನು ಮಾಡ್ತೀವಿ ಅದನ್ನ ಸರಿಯಾಗಿ ಉಪಯೋಗ ಮಾಡ್ಕೋದಿಲ್ಲ. ನೋಡ್ರಿ, ಭೂಮಿ ಮೇಲೆ ಎಲ್ಲ ಅದ, ಕೈ ಮಾಡ್ರೆ ಕೈಲಾಸ ಅದ, ಈ ಭೂಮಿ ಮೇಲೆ ಎಲ್ಲಾ ಸಿಗ್ತದ. ಆದ್ರೆ ಒಂದು ಪ್ರೇಮ ಅನ್ನೋದು ಸಿಗ್ಬೇಕಾದ್ರೆ ಬಹಳ ಕಷ್ಟ ಅದ. ಆ ಭಗವಂತನ ಅನುಗ್ರಹ ಸಿಗ್ಬೇಕಾದ್ರೆ ಸೇವಾ ಮಾಡ್ಬೇಕಂತ ಹೇಳ್ತಾರೆ. ಯಾರ ಸೇವಾ ಭಾವನೆಯಿಂದ ನಡೀತಾರಲ್ಲ ಅವರ ಆ ವ್ಯಕ್ತಿ ಉನ್ನತ ಸ್ಥಾನಕ್ಕೆ ಬೆಳಿತಾರ ಅನ್ನೋ ಮಾತನ್ನ ಹೇಳ್ಕೊಂತ ಬರ್ತಾರ. ಪುಣ್ಯ ಸ್ಮರಣೆ ಪುಣ್ಯದ ಕೆಲಸ. ಯಾಕಂದ್ರೆ ಈ ಭೂಮಿ ಮೇಲೆ ನಮ್ಮನ್ನ ಮಾನವನಾಗಿ ತಂದೆ ತಾಯಿ ಹುಟ್ಸ್ಯಾರ ಅಂದ್ಮೇಲೆ ಅವ್ರದ ಸ್ಮರಣೆ ಮಾಡ್ಕೊಂತ ಹೋಗ್ಬೇಕು. ಮೊದಲಿಗೆ ಹೆಂಡತಿ ಬಂದಲ್ಲ ಅಂದ್ರೆ ಹೆಂಡತಿಗೆ ನಮ್ಮ ಮನೆ ಸಂಸ್ಕಾರವನ್ನ ಕಲಿಸ್ಬೇಕಂತ ಹೇಳ್ತಾರ. ಯಾಕಂದ್ರೆ ಇದನ್ನ ನಾವು ಮಾಡಿದ್ವಿ ಅಂದ್ರ ಅದು ಒಳ್ಳೇದಾಗ್ತದ ನಮಗ. ಅವ್ರ ಆಶೀರ್ವಾದ ಸದಾಕಾಲ ಮ್ಯಾಲ ಪರಮಾತ್ಮ ಹತ್ರ ಕುತ್ಕೊಂಡ ಆ ನನ್ನ ಮಕ್ಕಳ ಎಷ್ಟು ಚಂದ ಮಾಡತ್ತಾರ ನನ್ನ ಪುಣ್ಯ ಸ್ಮರಣೆ ಅಂತ ಹೇಳಿ ಅವ್ರ ಆತ್ಮ ಖುಷಿ ಪಟ್ಟಂದ್ರ ಅವ್ರ ಅವ್ರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರ್ತದ ಅನ್ನೋ ಮಾತನಲ್ಲಿ ಶರಣರ ಹೇಳ್ಕೊಂತ ಬರ್ತಾರ. ಹೀಗಿರುವಾಗ ನಾವೆಲ್ಲರೂ ಹೆಂಗ ಬದುಕಬೇಕಂದ್ರ ನಾಲ್ಕು ಜನ ಹೌದ್ ಅನ್ನೋ ತರ ಬದುಕಿದ್ರೆ ಸಾಕು, ಜನ್ಮ ಪಾವನ ಅಂತ ಹೇಳ್ತಾರ. ಹೆಂಗ್ರಿ ಅಮ್ಮಾರ, ನಾಲ್ಕು ಜನ ಹೌದ್ ಅನ್ಬೇಕಾರ ಏನ್ ಮಾಡ್ಬೇಕು? ಹಾಗಾದ್ರೆ ಈ ರೀತಿ ವರ್ಷ ವರ್ಷ ಪುಣ್ಯ ಸ್ಮರಣೆ ನಮ್ದು ಇಲ್ಲಿ ನಡಿಬೇಕಾದ್ರೆ ನಮ್ಮ ಮಕ್ಕಳ, ನಮ್ಮ ಸೊಸ್ಯರ ಎಲ್ಲವೂ ನಾವು ಪುಣ್ಯ ಸ್ಮರಣೆ ವರ್ಷ ಮಾಡ್ಬೇಕ್ರ ನಾವ್ ಏನ್ ಮಾಡ್ಬೇಕಂದ್ರೆ ಒಳ್ಳೆ ಮನಸ್ಸಿರ್ಬೇಕು.
ಬಂದವರಿಗೆ ದಾನ ಧರ್ಮ ಮಾಡ್ಬೇಕು, ಬಂದವರಿಗೆ ಒಳ್ಳೇದನ್ನ ಮಾಡ್ಬೇಕು, ಒಳ್ಳೆ ಮಾತುಗಳನ್ನ ನಾಡ್ಬೇಕು. ಯಾಕಂದ್ರ ಅವ್ರ ಹಂಗ ಇವ್ರ ಹಿಂಗ, ಆಕೆ ಹಂಗ ಈಕ ಹಿಂಗ ಅನ್ನೋದು ಎಲ್ಲವೂ ಬಿಟ್ಟು ಬಿಡ್ಬೇಕು. ನಮ್ಮ ಮನಸ್ಸು ಹೆಂಗಿರ್ಬೇಕಂದ್ರ ಆಕಾಶದಂತಿರ್ಬೇಕು. ನೋಡ್ರಿ, ಆಕಾಶ ಎಷ್ಟು ನೀವ್ ಏನೇ ಅದನ್ನ ಮಾಡಿದ್ರು ಅದೇ ಬಿಳಿನ ಕಾಣ್ತಿರ್ತದೆ. ಹಂಗ ಆಕಾಶ ನಮಗ್ ಬೆಳಗಿತ್ತಂದ್ರ, ಹಂಗ ನಮ್ಮ ಮನಸ್ಸು ಬೆಳಗಿತ್ತಂದ್ರ ಮನಸ್ಸ ಅಲ್ಲಿ ಭಗವಂತ ಆಶೀರ್ವಾದ ಮಾಡ್ತಾನಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಮನಸ್ಸು ಸ್ವಚ್ಛ ಇತ್ತಂದ್ರ ಮನಸ್ಸು ಸ್ವಚ್ಛ ಇತ್ತಂದ್ರ ನಾಲ್ಕು ಜನ ಗೆಳತಿಯರ್ ಹೆಚ್ಚಾಗ್ತಾರ, ಗೆಳೆಯರು ಹೆಚ್ಚಾಗ್ತಾರ. ಆಮೇಲೆ ಮನಿ ಸ್ವಚ್ಛ ಇತ್ತಂದ್ರ ನಾಲ್ಕು ಮಂದಿ ಬಂದ ನೀರ್ ಕುಡಿತಾರ. ಆಮೇಲೆ ಮನಿನೂ ಸ್ವಚ್ಛ ಇಲ್ಲ, ಮನಸ್ಸು ಸ್ವಚ್ಛ ಇಲ್ಲ ಅಂದ್ರೆ ಏನಾಗ್ತದ, ಆ ಪರಮಾತ್ಮ ಮೆಚ್ಚೋದಿಲ್ಲ ಅಂತ ಹೇಳ್ತಾರೆ. ಹೇಗೆ ನಮ್ಮ ಬಟ್ಟೆ ಮೇಲಿಂದ ಕಲೆ ಹೋಗ್ಬೇಕಾದ್ರೆ ಅದನ್ನ ಸ್ವಚ್ಛ ಹೆಂಗ ಸಾಬೂನ್ ಪುಡಿ ಹಾಕಿ ತೊಳಿತೀವೋ ಹಾಗೆ ನಮ್ಮ ಮನಸ್ಸು ಹೆಂಗಂದ್ರೆ ಭಕ್ತಿ ಕಡೆ ಮಾರ್ಗಕ್ಕಿತ್ತಂದ್ರ ಮಾತ್ರ ಅದು ಒಳ್ಳೇದಾಗ್ತದ ಅಂತ ಹೇಳ್ತಾರ. ಇವತ್ತು ವಿಶೇಷವಾಗಿ ಪುಣ್ಯಸ್ಮರಣೆ ತಮ್ಗೆಲ್ಲ ವರ್ಷ ವರ್ಷ ತಾವೆಲ್ಲ ಆ ವ್ಯವಸ್ಥೆಯನ್ನ ಮಾಡ್ತಾರಂತ ಹೇಳ್ಕೊಂತ ಬಂದ್ರ ಬಹಳ ಖುಷಿ ಆತು. ನಾ ಅದಂದೆ ಬಂದ ಮೇಲಪ್ಪ ಬಿಸಿಲೈತಿ, ಇದೊಂದ್ ಛತ್ತರ ಬಡಿಬೇಕಲ್ಲ ಅನ್ನಿ, ಆ ಕರೆ ಕೇಳ್ತೇನು ಭಗವಂತಗ, ಆ ಕರೆ ಕೇಳ್ತೇನು, ಬೆವರ ಸುರಿತೈತಪ್ಪ, ಬಂದವ್ರ ಹೆಂಗ್ ಕುಂಡ್ರಬೇಕು, ನೀ ಪ್ರವಚನ ಹೇಳತ್ತಿ ಅತ್ ನಾ ಏನ್ ಒಂದ್ ಅರ್ಬಿಯರ್ ಹಾಕಸ್ ಬಾ, ನೀ ಮುಂದಿನ ವರ್ಷ ಹಾಕಸ್ತೀವ್ರಿ ಅಮ್ಮಾರ ಅಂದ್ರು. ಆ ಅರ್ಬಿ ಹಾಕಸೋದ್ ಯಾಕ ನಾನ ಬರ್ತನಂತ ಮೋಡ ರಾಜ ಬಂದ. ಈಗ ನೋಡ್ರಿ ಬಿಸಿಲಿತ್ತು ಕಂಡಾಪಟ್ಟಿ, ಈಗ ಒಂದಿಟ್ಟ ತಂಪಾತ್. ಯಾಕಂದ್ರ ನೀವ್ ಯಾವುದೇ ಮಾಡಿ ನೀವು ಭಕ್ತಿ ಇಟ್ಟು ಮಾಡಿದ್ರ ಆ ಭಕ್ತಿಗೆ ಒಂದ್ ಕ್ಷಣ ಖುಷಿ ಪಡ್ತಾರ, ಹೌದಾ? ಒಂದ್ ಕ್ಷಣ ಖುಷಿ ಪಡ್ತಾನ. ಆ ಖುಷಿ ಏನದಲ್ಲ, ನಾಲ್ಕ್ ಮಂದಿ ಖುಷಿ ಪಟ್ರಂದ್ರ ಅದೇ ಆಶೀರ್ವಾದ. ಯಾಕಂದ್ರ ಹೃದಯದಲ್ಲೇ ಭಗವಂತ ಅದಾನ. ಆ ಹೃದಯದಲ್ಲೇ ಭಗವಂತ ಖುಷಿ ಪಟ್ಟಂದ್ರ ಆ ಆ ಭಗವಂತನ ಆಶೀರ್ವಾದ ಆಗ್ತದ ಅನ್ನೋ ಮಾತನ್ನೆಲ್ಲ ಹೇಳ್ಕೊಂತ ಬರ್ತಾರ. ನನಗ ಹತ್ತುವರೆಗೆ ಹೇಳಿದ್ರ ಟೈಮಿಂಗ್, ಯಾಕಂದ್ರ ನಾನು ಇವತ್ತ ಮೂರ್ ಊರ್ ಅಡ್ಯಾಡ್ಬೇಕು. ನಾ ನಾ ಬ್ಯಾಡಪ್ಪ ನಾಳೆ ಬರ್ತನು, ನಾಳೆ ಬಂದ್ ಅಲ್ಲೇ ಪಾದ ಪೂಜೆಗೆ ಬರ್ತನ, ನಾಳೆ ಬರ್ತನ. ಇಲ್ರಿ ಮರ, ನಾ ಇವತ್ತು ಅಪ್ಪಾರ ಪುಣ್ಯತಿಥಿ ಐತಿ ಬರ್ರಿ ಅಂತ ಹೇಳಿದ್ರು. ಯಾಕಂದ್ರೆ ಇಂಥ ಕಾರ್ಯಕ್ಕೆ ನಾ ಯಾವತ್ತೂ ತಪ್ಸೋದಿಲ್ಲ. ಇನ್ನ ಒಂದು ಕಾರ್ಯಕ್ರಮ ಒಂದ್ ತಾಸು ಲೇಟ್ ಮಾಡಿ ಬರ್ತನ. ಯಾಕೆ ಪುಣ್ಯ ಸ್ಮರಣೆ ಆಗ್ಲಿ, ಯಾರಾದ್ರೂ ಸತ್ರಂದ್ರ ನಾ ಮೊದಲ ನಿಮಗಾರು ಹೇಳ್ಕೊತದನ, ಯಾರ ಏನಾರ ನಿಮ್ ಊರಾಗ ಹಿರಿಯರ್ ತೀರ್ಕೊಂಡ್ರ ಏನಾರ ಅನಾಹುತ ಆತದ ನಾ ತಿಳಿಸುತ್ತ ಬರೀ ಆತ ಹೇಳ್ತಾನ. ಕರೆ ಗೊತ್ತಿತ್ತಂದ್ರ ಓಡಿ ಬರ್ತನ, ಎಲ್ಲೇ ಇರ್ಲಿ ಓಡಿ ಬರ್ತನ. ಯಾಕಂದ್ರ ಕರೆಯಾದ ಬರುವುದು ಜಾಗ ಯಾವ್ದಂದ್ರ ಎರಡ, ಒಂದು ಪುಣ್ಯ ಸ್ಮರಣೆ, ಒಂದು ಸಾವು. ಅಲ್ಲಿ ಬಂದು ನಾವು ನಿಂತೀವಂದ್ರ ಅವ್ರ ಆಶೀರ್ವಾದ ನಮ್ಗ ಆಗ್ತದ ಅಂತ ಶರಣರು ಹೇಳ್ಕೊಂತ ಬರ್ತಾರ. ಯಾಕಂದ್ರ ಈ ಮಾತು ಬಹಳ ಬೆಂಕಿ ಅಂತ ಕೆಲಸ ಅಂತ ಹೇಳ್ತಾರೆ. ಈ ಕೆಲಸಕ್ಕೆ ಯಾರು ತಲೆಬಾಗ್ತಾರೋ ಅವ್ರು ಉನ್ನತ ಸ್ಥಾನಕ್ಕೆ ಬೆಳಿತಾರನ್ನಂತ ಹಿರಿಯರ ಮಾತು ಹೇಳ್ಕೊಂತ ಬರ್ತಾರೆ. ಅದಕ್ಕೆ ಹೇಳ್ತಾರೆ ನೋಡ್ರಿ, ನೀವು ಯಾವ್ದಾರ ಕಾರ್ಯಕ್ರಮಕ್ಕೆ ನಾವು ಲೇಟ್ ಮಾಡಿ ಬರ್ತೀವಿ, ಯಾರ ಮನ್ಯಾಗಾರ ಏನಾರ ಸಾವು ಆತಂದ್ರ ನಾವ್ ಎಲ್ಲಾ ಬಿಟ್ಟು ಹೋಗಿ ಕುಂಡಿರ್ತೇವೆ. ಯಾಕಂದ್ರ ಸಾಕ್ಷಾತ್ ಪರಮಾತ್ಮನ ಕಡೆ ಹೋಗ್ತಿರ್ತಾರ ಅಂತ ಹೇಳಿ, ಹೌದಾ? ಅಂತದ ನಾವ ಅದನ್ನ ಕಲಿಬೇಕಂತ ಹೇಳ್ತಾರ. ಇದು ಒಳ್ಳೆ ಕೆಲಸ, ಸದಾಕಾಲ ಹೀಗೆ ಆಗ್ಲಿ.